ಈ ಹಣ್ಣನ್ನ ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ಇದು ಅಪರೂಪದ ಹಣ್ಣು ಸಿಗುತ್ತೆ, ಆದರೆ ನಾವು ಕಣ್ಣಾಡ್ಸಿರಲ್ಲ ಅಷ್ಟೇ. ಬೇರೆ ಹಣ್ಣೆಲ್ಲ ತಗೊಳ್ತೀವಿ. ಈ ಕೂಡ ಇದೆ, ತುಂಬ ಬೀಜ ಇದೆ. ಸೀತಾಫಲ ಹೇ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಬಂದು ಭೇಟಿ ಕೊಟ್ಟು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಪ್ರತಿದಿನ ಏನಾದರೂ ಒಂದು ಹೊಸ ಹೊಸ ವೀಡಿಯೋಗಳನ್ನು ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ನನ್ನ ವೀಡಿಯೋದಲ್ಲಿ ಏನಿದೆ ಅಂತೇಳಿ ನಾನು ತೋರಿಸ್ತೀನಿ. ಹಣ್ಣುಗಳು ಅಂತ ಅಂದರೆ ತುಂಬಾ ಇಷ್ಟ ನನಗೆ. ಯಾವುದೇ ಹಣ್ಣಾಗಿರ್ಬೋದು ಬಹಳ ಬಹಳ ಇಷ್ಟ ಆಗುತ್ತೆ. ಹಣ್ಣುಗಳೇ ಬೇಕಾದ್ರೆ ತಿನ್ಕೊಂಡಿದ್ಬಿಡ್ತೀನಿ, ಊಟ ಊಟ ಮಾಡದಿದ್ರು ಪರವಾಗಿಲ್ಲ, ಹಣ್ಣುಗಳು ತಿನ್ಕೊಂಡಿದ್ಬಿಡ್ತೀನಿ ನಾನು. ಅಷ್ಟು ಇಷ್ಟ ನನಗೆ ಹಣ್ಣುಗಳಂತ ಅಂದರೆ. ನಾವು ಎಲ್ಲ ಹಣ್ಣುಗಳನ್ನು ಸದಾಕಾಲ ಟೇಸ್ಟ್ ಮಾಡ್ತಾ ಇರ್ತೀವಿ. ಬಾಳೆಹಣ್ಣು ಇರ್ಬೋದು, ಮಾವಿನ ಹಣ್ಣಿನ ಕಾಲದಲ್ಲಿ ಸೀಸನಲ್ಲಿ ಮಾವಿನ ಹಣ್ಣು ಇರ್ಬೋದು, ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣು ಎಲ್ಲನೂ ಇದು ಮಾಡ್ತಾ ಇರ್ತೀವಿ. ಸೀತಾಫಲನೂ ಕೂಡ ಟೇಸ್ಟ್ ಮಾಡ್ತಾ ಇರ್ತೀವಿ. ಆದರೆ ಈ ರಾಮಫಲ ಅನ್ನೋದನ್ನು ಬಹಳ ಬಹಳ ಅಪರೂಪಕ್ಕೆ ಟೇಸ್ಟ್ ಮಾಡ್ತೀವಿ. ನಾನು ಕೂಡ ಬಹಳ ದಿನ ಆಗಿತ್ತು ರಾಮಫಲವನ್ನು ತಿಂದು. ನೋಡಿ ಹೇಗಿದೆ ಅಂತ. ಯಾರೆಲ್ಲ ಈ ಹಣ್ಣನ್ನು ತಿಂದಿದ್ದೀರಾ ಕಮೆಂಟ್ ಮಾಡಿ. ತುಂಬಾ ಟೇಸ್ಟ್ ಆಗಿರುತ್ತೆ. ನಾನು ಟೇಸ್ಟ್ ಮಾಡಿದ್ದೀನಿ. ಇವತ್ತು ಕೂಡ ನನಗೆ ಸಿಕ್ತು, ತಗೊಂಡು ಬಂದೆ. ನಿಮಗೆಲ್ಲ ತೋರಿಸ್ಬಿಟ್ಟು ನಾನು ಇದ್ರ ಬಗ್ಗೆ ಹೇಳೋಣ ಅಂತೇಳಿ ಬಂದಿದ್ದೀನಿ. ತುಂಬಾ ಆಕ್ಸ್ ಆ್ಯಂಟಿ ಆಕ್ಸಿಡೆಂಟ್ ಇದೆ. ವಿಟಮಿನ್ ಸಿ ಮಾತ್ರ ತುಂಬ ತುಂಬ ಇದೆ ಈ ಹಣ್ಣಲ್ಲಿ. ಈ ಹಣ್ಣನ್ನು ಎಲ್ಲೇ ಸಿಕ್ಕಿದ್ರೂ ಕೂಡ ಬಿಡಬೇಡಿ. ಇದು ಅಪರೂಪದ ಹಣ್ಣು, ಅವಾಗವಾಗ ಸಿಗ್ತಾ ಇರುತ್ತೆ. ಮಾರ್ಕೆಟ್ಗಳಲ್ಲಿ ಹೋದ್ರೂ ಸಿಗುತ್ತೆ, ಆದರೆ ನಾವು ಕಣ್ಣಾಡ್ಸಿರಲ್ಲ ಅಷ್ಟೇ. ಬೇರೆ ಹಣ್ಣೆಲ್ಲ ತಗೊಳ್ತೀವಿ, ಈ ಹಣ್ಣುಗಳ ಬಗ್ಗೆ ನಾವು ಗಮನ ಇರಲ್ಲ. ಯಾಕಂದರೆ ಸಾಮಾನ್ಯವಾಗಿ ಎಲ್ಲರೂ ಎಲ್ಲ ಹಣ್ಣುಗಳನ್ನ ತಿಂತೀವಲ್ಲ ನಾವು, ಅದ್ರ ಕಡೆ ಗಮನ ಇರುತ್ತೆ. ಈ ಅಪರೂಪದ ಹಣ್ಣುಗಳ ಬಗ್ಗೆ ಗಮನ ಇರಲ್ಲ ಅಷ್ಟೇ. ತುಂಬ ವಿಟಮಿನ್ ಸಿ ತುಂಬ ಇರೋದ್ರಿಂದ ಅದು ಈ ಕಾಲದಲ್ಲಂತೂ ತಿನ್ಬೋದು. ಇದು ಮಾರ್ಚಿನಲ್ಲಿ ಏನೋ ತುಂಬ ಬರುತ್ತೆ ಅಂತ ಕೇಳಿದ್ದೀನಿ ನಾನು. ಸೀತಾಫಲ ಹೇಗಿದೆ ಹಾಗೆ ರಾಮಫಲ ಕೂಡ ತುಂಬ ಚೆನ್ನಾಗಿರುತ್ತೆ. ಇದ್ರದ್ದು ವಿಶೇಷವಾದ ಒಂದು ಗುಣ ಏನಂತ ಅಂದರೆ, ನಮ್ಮಲ್ಲಿ ಏನು ಸೋಡಿಯಂ ಇರ್ಬೋದು, ಪೊಟ್ಯಾಷಿಯಂ ಇರ್ಬೋದು, ಅದೆಲ್ಲ ಇದೆಯಲ್ಲ, ಇದರಲ್ಲೂ ಕೂಡ ಎಲ್ಲ ಇರುತ್ತೆ. ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ. ಯಾವುದು ಹೆಚ್ಚಾಗೋದು ಜಾಸ್ತಿ ಆಗೋದು ಮಾಡೋದಿಲ್ಲ. ಆದರೆ ಇದರಲ್ಲಿರುವಂತಹ ಒಂದು ವಿಶೇಷ ಗುಣನೇ ಅದು. ನಮ್ಮಲ್ಲಿ ಇರುವಂತಹ ಬೇರೆ ಕ ಪೊಟ್ಯಾಷಿಯಮ್ಮು ಮತ್ತು ಸೋಡಿಯಮು ಇದೆಲ್ಲ ಎಲೆಕ್ಟ್ರೋಲೈಟ್ ಅಂತ ಏನು ಹೇಳ್ತೀವಿ ಅದನ್ನು ಬ್ಯಾಲೆನ್ಸ್ ಮಾಡುತ್ತೆ, ಸಮ ಸಮವಾಗಿ ಇಡುತ್ತೆ. ಯಾವುದೇ ಒಂದು ಹೆಚ್ಚಾಗಬಾರ್ದು, ಪೊಟ್ಯಾಷಿಯಮ್ ಕೂಡ ಹೆಚ್ಚಾಗಬಾರ್ದು, ಸೋಡಿಯಂ ಕೂಡ ಹೆಚ್ಚಾಗಬಾರ್ದು. ಎರಡನ್ನು ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಇರೋದು ಇದೊಂದು ರಾಮಫಲಕ್ಕೆ ಮಾತ್ರ ಅಂತೆ. ಅಷ್ಟೇ ಅಲ್ಲ, ಕಿಡ್ನಿಯಲ್ಲಿ ಕಲ್ಲಾಗೋದನ್ನು ಕೂಡ ತಡೆಯುತ್ತಂತೆ ಈ ರಾಮಫಲ. ಅದಕ್ಕೆ ಈ ರಾಮಫಲ ಎಲ್ಲೇ ಸಿಕ್ಕಿದ್ರೂ ಬಿಡಬೇಡಿ. ಮನೆಯಲ್ಲೇ ಒಂದು ಪುಟಾಣಿ ಇದೆ, ಒಂದಿಷ್ಟೆತ್ರ ಪಾಟಲ್ಲಿ ಕೂಡ ಹಾಕ್ಕೊಂಡ್ರು ಬರುತ್ತೆ ಅಂತ ನಾನು ಕೇಳಿದ್ದೀನಿ, ನಾನು ಹಾಕಿಲ್ಲ. ನೋಡೋಣ, ಇದನ್ನು ಓಪನ್ ಮಾಡ್ತೀನಿ ಹೇಗಿದೆ ಅಂತ. ಸುಮ್ಮನೆ ಹೀಗಂದರೆ ಬಂದ್ಬಿಡುತ್ತೆ, ಹಣ್ಣಾಗಿದೆ ಅಲ್ಲ. ತುಂಬ ದಿನ ಆಗಿದೆ ನಾನು ಕೂಡ ಟೇಸ್ಟ್ ಮಾಡಿ. ಈ ಭಾಗವನ್ನು ತೆಗೆದಾಕ್ಬಿಡ್ಬೇಕು. ಬೀಜಗಳೆಲ್ಲ ತುಂಬ ಇದೆ, ನೋಡೋಣ, ಟ್ರೈ ಮಾಡ್ತೀನಿ ಅಮ್ಮನ ಮನೇಲಿ ಹಾಕೋದಕ್ಕೆ. ತುಂಬ ಬೀಜ ಇದೆ. ಸೀತಾಫಲ ಹೇ ಯಾವ ರೀತಿ ಇರುತ್ತೆ ಹಾಗೆ ಇದೆ, ತುಂಬ ಟೇಸ್ಟಾಗೂ ಕೂಡ ಇದೆ. ನನಗೆ ಈ ಹಣ್ಣಂದರೆ ತುಂಬಾ ಇಷ್ಟ. ಸೀತಾಫಲ ಅಂತೂ ಬಹಳ ಭಾಳ ಇಷ್ಟ ನನಗೆ. ಇದನ್ನಂತೂ ಯಾವಾಗಲೂ ನಾನು ತರೋದಕ್ಕೆ ಹೋಗಲ್ಲ. ಇವತ್ತು ಆಕಸ್ಮಿಕವಾಗಿ ನನಗೆ ಇದು ಸಿಕ್ತು. ಸೀತಾಫಲ ಹಣ್ಣು ಹೇಗಿದೆ ಅದೇ ಥರನೇ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಷ್ಟೇ. ನೋಡಿ, ಎಲ್ಲರೂ ಸಿಕ್ಕಿದ್ರೆ ಈ ಹಣ್ಣನ್ನು ಬಿಡಬೇಡಿ, ತಗೊಂಡು ಬಂದು ತಿನ್ನಿ. ಲಕ್ಷ್ಮಣ ಫಲ ಅಂತ ಕೂಡ ಒಂದಿದೆ. ಲಕ್ಷ್ಮಣ ಫಲನ ನಾನು ಟೇಸ್ಟ್ ಮಾಡಿರೋದು ನೆನಪಿಲ್ಲ ನನಗೆ. ರಾಮಫಲ ಮಾತ್ರ ಟೇಸ್ಟ್ ಮಾಡಿದ್ದೀನಿ. ಲಕ್ಷ್ಮಣ ಫಲ ಇರ್ಬೋದು, ರಾಮಫಲ ಇರ್ಬೋದು, ಇವೆಲ್ಲ ಏನಂತಂದರೆ ಕ್ಯಾನ್ಸರ್ ವಿರುದ್ಧವಾಗಿಯೂ ಕೂಡ ಕೆಲಸ ಮಾಡುತ್ತೆ. ಕ್ಯಾನ್ಸರ್ಗೆ ರಾಮಬಾಣ ಅಂತ ಹೇಳ್ತಾರೆ ಲಕ್ಷ್ಮಣ ಫಲನ. ಸಿಕ್ಕಿದ್ರೆ ಇದನ್ನು ಬಿಡಬೇಡಿ, ತಿನ್ನಿ. ನಾನು ಇಷ್ಟು ಖಾಲಿ ಮಾಡ್ತೀನಿ, ನನಗೆ ತುಂಬ ಇಷ್ಟ ಇದು. ಬೀಜಗಳು ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೀತಾಫಲದಲ್ಲಿ ಹೇಗಿರುತ್ತೆ ಅದೇ ಥರನೇ ಇದೆ, ಬೇರೆ ಥರ ಏನಿಲ್ಲ. ಹಾಕ್ಕೊಳ್ಬೋದು, ಪಾಟಲ್ಲೆಲ್ಲ ಹಾಕ್ಕೊಳ್ಬೋದು. ಜಾಗ ಇತ್ತು ಅಂತ ಅಂದರೆ ಮನೆ ಹತ್ರ ಹಾಕ್ಬೋದು. ನನಗೆ ಮನೆ ಹತ್ರ ಜಾಗ ಜಾಸ್ತಿ ಇಲ್ಲ. ಸೀಡ್ಸು ಹೇಗಿದೆ ನಾನು ಇದನ್ನು ಹಾಗೆ ಸ್ಟೋರ್ ಮಾಡಿರ್ತೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹೀಗೆ ಯಾವ್ದಾದ್ರು ಒಂದು ಹೊಸ ಹೊಸ ವಿಷಯಗಳು ನನಗೆ ಸಿಕ್ತು ಅಂತ ಅಂದರೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡಿ, ಮಧ್ಯಾಹ್ನನೇ ಇದನ್ನು ಹಚ್ಚೋಣ ಅಂತ ಅಂದ್ಕೊಂಡೆ, ಇಲ್ಲ ಬೇಡ, ನಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಇದನ್ನು ತೋರಿಸೋಣ, ಇದ್ರ ಬಗ್ಗೆ ಹೇಳೋಣ. ಯಾಕಂದರೆ ಎಷ್ಟೋ ಜನ ನಾವೆಲ್ಲ ಮರ್ತ್ಬಿಟ್ಟಿರ್ತೀವಿ ಕೆಲವೊಂದನ್ನು. ನಾವೀಗ ತೋರಿಸಿದಾಗ ಬೇರೆ ಎಲ್ಲಾದರೂ ನೀವು ನೋಡಿದಾಗ, ಹಾಂ ಹೌದಲ್ವಾ, ನಾವು ನೋಡಿದ್ವಿ ವಿಡಿಯೋನ, ತಗೊಳ್ಳೋಣ ತಿನ್ನೋಣ ಅಂತೇಳಿ ತಗೊಳ್ತೀರಲ್ವಾ. ಅದಕ್ಕೆ ನಾನು ಈ ವಿಡಿಯೋನ ಮಾಡಿದೆ. ಈ ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಎಲ್ಲ ನಗ್ತಾ ಇರಿ, ಆರಾಮಾಗಿರಿ. ಮತ್ತೆ ನಾಳೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. ನಾಳೆ ಬರ್ತೀನಿ ಡೈಲಿ ಲಾಗ್. ಅಲ್ಲಿವರೆಗೂ ಕೂಡ ಎಲ್ಲರಿಗೂ ನಮಸ್ಕಾರ.